ಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ನನ್ನ ವಿಡಿಯೋದಲ್ಲಿ ಮಕ್ಕಳ ಮೇಲೆ ನಾವು ಪ್ರೀತಿನ ತೋರಿಸಿದ್ರೆ ಪರವಾಗಿಲ್ಲ, ಆದ್ರೆ ಆ ಪ್ರೀತಿ ಈಗ ವ್ಯಾಮೋಹಕ್ಕೆ ತಿರುಗ್ತಾ ಇದೆ. ನನಗೆ ಅದನ್ನೇ ಅನ್ಸಿ ಈ ವಿಡಿಯೋವನ್ನ ಮಾಡ್ತಿದ್ದೀನಿ. ನಾನು ಹಾಕಿರುವಂತ ವಿಡಿಯೋದಲ್ಲಿ ಜಾಸ್ತಿ ಕಮೆಂಟ್ ಬಂದಿರುವಂತದ್ದು ಪೋಷಕರ ಟೆನ್ಷನ್. ಮೇಡಮ್, ನಮ್ಮ ಮಕ್ಳು ಓದ್ತಾ ಇಲ್ಲ, ನನ್ ಮಗ ಟೈಮ್ ವೇಸ್ಟ್ ಮಾಡ್ತಾನೆ, ಹೇಳಿದ ಮಾತು ಕೇಳ್ತಾ ಇಲ್ಲ, ಅವನ್ ಭವಿಷ್ಯ ಹೆಂಗೆ, ಅವನ್ ಓದ್ತಾ ಇಲ್ಲ, ಓದ್ತಾ ಇಲ್ಲ, ಓದ್ತಾ ಇಲ್ಲ, ಚಿಂತೆ ಆಗ್ಬಿಟ್ಟಿದೆ ನಮ್ಗೆ, ಚಿಂತೆ ಆಗ್ಬಿಟ್ಟಿದೆ, ಏನ್ ಮಾಡೋದು ಏನ್ ಮಾಡೋದು ಅಂದ್ರೆ ಮಕ್ಕಳ ಓದಿನ ಬಗ್ಗೆನ ಚಿಂತೆ ನಮ್ಮನ್ ಎಲ್ಲಿ ತನಕ ತಗೊಂಡ್ ಹೋಗ್ತಿದೆ ಅಂದ್ರೆ ಮಾನಸಿಕವಾಗಿ ಕುಗ್ಸ್ತಾ ಇದೆ ತಂದೆ ತಾಯಿಯನ್ನ. ಎಲ್ಲೇ ಹೋಗ್ಲಿ, ಯಾವುದೇ ಟಾಪಿಕ್ ಮಾತಾಡ್ಲಿ, ಒಂದು ಕ್ಯಾಬ್ ಅಲ್ಲಿ ಹೋಗ್ಲಿ, ಅಲ್ಲೇ ಹೋಗ್ಲಿ, ಅವ್ರು ಕೇಳದದೆ, ಮೇಡಮ್ ನೀವು ಟೀಚರ್ ಅಂತೀರಲ್ಲ, ಒಳ್ಳೆ ಟ್ಯೂಷನ್ ಸೆಂಟರ್ ಗೊತ್ತಾ, ನಮ್ ಮಗು ಸ್ವಲ್ಪ ಇನ್ನೂ ಚೆನ್ನಾಗಿ ಓದ್ಬೇಕು, ಮ್ಯಾಟ್ರೆ ಇದೆ ಬರ್ತಾರೆ. ಸೊ ಹಾಗಾಗಿ ನನ್ಗೆ ಯಾಕೆ ಇಷ್ಟು ಪೇರೆಂಟ್ಸ್ ಗಳು ಚಿಂತೆ ಮಾಡ್ತಿದ್ದೀರಾ, ಏನ್ ವಿಷಯ ಅನ್ನೋದ್ರ ಬಗ್ಗೆ ಇವತ್ ಮಾತಾಡೋಣ ಅಂತ ಹೇಳಿ ವಿಡಿಯೋವನ್ನ ಮಾಡ್ತಿದ್ದೀನಿ. video ಟೈಟ್ಲ ನಿಮ್ಗೆ ಗೊತ್ತಾಗಿರ್ಬೋದು, ಮಕ್ಕಳ ಮೇಲಿನ ಪ್ರೀತಿ ಓಕೆ, ವ್ಯಾಮೋಹ ಬೇಡ. ಯಾವ್ದೆಲ್ಲ ವ್ಯಾಮೋಹ? ನಮ್ ಮಕ್ಳು ಇವತ್ತು ಇಷ್ಟು ನಮ್ ಮಾತು ಕೇಳದೆ ಇರೋದಕ್ಕೆ ಕಾರಣಗಳೇ ನಾವು. ಈಗ ನಾವು ಮಕ್ಳನ್ನ ಕಂಪ್ಲೇಂಟ್ ಮಾಡೋದಕ್ಕಾಗತ್ತಾ? ಏನೇನ್ ಮಿಸ್ಟೇಕ್ ಮಾಡಿದೀವಿ, ಇನ್ನೂ ಮಾಡ್ತಾ ಇದ್ದೀವಿ, ನಮ್ ಮಕ್ಳು ಯಾಕೆ ಹೀಗಾಗ್ತಿದ್ದಾರೆ ಅನ್ನೋದನ್ನ ನಾನು ಕ್ವಿಕ್ ಆಗಿ ಹೇಳ್ತೀನಿ. ಎಲ್ಲೂ ಮಿಸ್ ಮಾಡದೆ ಎಂಡ್ ತನಕ ನೋಡಿ. ನೀವೆಲ್ಲ ಕೇಳಬಹುದು, ಓದ್ತಾ ಇಲ್ದಿರೋ ಮಕ್ಳು ಮನೇಲಿದ್ದಾಗ ಎಷ್ಟು ಟೆನ್ಷನ್ ಆಗುತ್ತೆ ಗೊತ್ತಾ ಮೇಡಮ್, ನಮ್ಗೆ ಅವ್ರದ್ದೇ ಚಿಂತೆ ಅಂತ ಹೇಳ್ತಾ ಇರ್ತೀರಲ್ಲ. ಈ ಚಿಂತೆ ಬರೋದಕ್ಕೆ ಕಾರಣ ಹೇಳ, ಮೊದ್ಲಿಗೆ ನಾವು ಮಾಡಿರೋ ತಪ್ಪು ಹೇಳ ಏನು ಅಂತ. ನಾನ್ ನೋಡಿದ ಮಟ್ಟಿಗೆ ಹೆಚ್ಚಿನ ಜನ ಪೇರೆಂಟ್ಸ್ ಮಾಡೋದು ತಮ್ಮ ಮಕ್ಳನ್ನ ಇನ್ನು 3 ವರ್ಷನೇ ಆಗಿರಲ್ಲ, 2.5 ವರ್ಷನೂ ಆಗ್ತಿರಲ್ಲ, ಓಕೆ, ಆಲ್ರೆಡಿ ಎಲ್ಲಿ ಸಿಕ್ಕ ಇದು ಏನ್ ಹೇಳ್ತಾರೆ ಪ್ಲೇ ಹೋಮು, ನರ್ಸರಿ ತಗೊಂಡ್ ಹೋಗಿ ಫಸ್ಟ್ ಅಡ್ಮಿಷನ್ ಮಾಡಿ ಬರೋದು. ಏನಕ್ಕಂದ್ರೆ ನಮ್ ಮಗು ಬೇಗ ಬೇಗ ಕಲ್ತು ಏನೋ ಒಂದ್ ದೊಡ್ಡ ಅಚೀವ್ ಮಾಡ್ಬೇಕು ಅಂತ. ಫಸ್ಟ್ ಮಿಸ್ಟೇಕ್ ಏನಾಗತ್ತೆ ಗೊತ್ತಾ, ಮನೆಯಲ್ಲೂ ಮೊಬೈಲ್ ಕೊಟ್ಟು ರೈಮ್ಸ್ ಕೇಳಿಸೋದು, ಟಿವಿ ಹಚ್ಕೊಟ್ಟು ರೈಮ್ಸೇ ಕೇಳಿಸೋದು, ಆ ಸ್ಕೂಲಲ್ಲಿ ಹೋಗಿನೂ ರೈಮ್ಸೇ ಹೇಳ್ಕೊಡೋದು, ಆಮೇಲೆ ಅಲ್ಲಿ ಸ್ಟೋರಿ, ಅಲ್ಲಿನ ಆಕ್ಟಿವಿಟೀಸ್, ಮಗು ಗ್ರೋತ್ ಆಗ ಮಗು ತುಂಬಾ ಏನೋ ಸ್ಕಿಲ್ ಕಲ್ತ್ಕೊಳ್ಳುತ್ತೆ ಅಂತ. ಮೊನ್ನೆ ಒಂದು ಪಾಂಪ್ಲೆಟ್ ನೋಡ್ತಾ ಇದ್ದೆ, ಅದ್ರಲ್ಲಿ 1.5-2 ವರ್ಷಕ್ಕಂತೆ ಅಡ್ಮಿಷನ್ ಇದೆ, ನಾವು ನಿಮ್ಮ ಮಗುವಿನ ಸರ್ವತೋಮುಖ ಸ್ಕಿಲ್ ಅನ್ನ ಡೆವಲಪ್ ಮಾಡ್ತೀನಿ ಅಂತ ಹಾಕಿದ್ದಾರೆ. ಬಿಸ್ನೆಸ್ ಮಾಡ್ಕೊಡ್ತಾ ಇದ್ದೀವಿ ನಾವು ಅವ್ರಿಗೆಲ್ಲ, ಬಿಸ್ನೆಸ್ ಅನ್ನ ನಾವೇ ಕ್ರಿಯೇಟ್ ಮಾಡ್ತಿದೀವಿ. ಈ ತರ ಬಿಸ್ನೆಸ್ ಬೇಕಾ? ಮಗು ಎಷ್ಟು ವರ್ಷದ ತನಕ ಮನೇಲಿರ್ಬೇಕು, ನಮ್ ಜೊತೆ ಬೆರಿಬೇಕು, ಅದ ತಪ್ಪು ಸರಿಗಳು ಅವನ ಆಟ ಪಾಠವನ್ನ ನೋಡೋದಕ್ಕೆ ನಾವ್ ರೆಡಿ ಇರಲ್ಲ. ತಗೊಂಡ್ ಹೋಗೋದು 2.5-3 ವರ್ಷಕ್ಕೆ ತಗೊಂಡ್ ಬಿಟ್ಬಿಡೋದು. ಅದು ಬಂದ್ಮೇಲೂ ಮನೆಗ್ ಬರುವಂಗಿಲ್ಲ, ಡೇ ಕೇರು ಎಲ್ಲ ಮುಗಿಸ್ಕೊಂಡ್ ಸಂಜೆ ಬರುತ್ತೆ, ತನ್ನ ಫುಲ್ಲು ಅದರ ಅಭಿವೃದ್ಧಿನೇ ಆಗೋದಿಲ್ಲ, ಅಲ್ಲೇನೆ ಶುರು ಬೋರಿಂಗ್ ಆಗತ್ತೆ.
ಅಂದ್ರೆ ಒಂದು ಸ್ವೀಟ್ ಇಷ್ಟ ಅಂದ್ಬಿಟ್ಟು ಅದನ್ನೇ ದಿನಂಪ್ರತಿ ತಿಂದ್ರೆ ಏನಾಗುತ್ತೆ ಹೇಳಿ? ವಾಕರ್ಕೆ ಬರುತ್ತೆ. ಇವಾಗ ಮಕ್ಳಿಗಾಗಿರೋದು ಅದೇ ನನ್ನ ಪ್ರಕಾರ. ಅಂದ್ರೆ ಬ್ರಿಟಿಷರು ಬಿಟ್ಟು ಹೋಗಿರುವಂತಹ ಶಿಕ್ಷಣ ಪದ್ಧತಿ, ನಾವ್ ಯಾವುದೇ ರೀತಿಯ ಅಪ್ಡೇಟ್ ಆಗಿಲ್ಲ, ಯಾವುದೇ ಕೌಶಲ್ಯಗಳಿಲ್ಲ ಪಾಠದಲ್ಲಿ. ಹಳೇದ್ ಏನಿದೆಯೋ ಅದನ್ನೇ ಆ ಕಡೆ ಈ ಕಡೆ ಮಾಡಿ ಆ ಗೌರ್ಮೆಂಟ್ ಅದೇ ಬುಕ್ ಅನ್ನು ಬಿಡ್ತಾ ಇದೆ, ನಾವು ಕೂಡ ಅದನ್ನೇ ಪಾಠ ಮಾಡ್ತಿದೀವಿ. ಟೀಚರ್ಗಳು ಅಷ್ಟೇನೆ, ಅಷ್ಟೊಂದು ಮೊದ್ಲಿನ ರೀತಿಯಲ್ಲಿ ಇಂಟ್ರೆಸ್ಟ್ ತಗೊಂಡು ಮಕ್ಕಳ ಇದು ಹೇಳ್ತಾರಲ್ಲ, ಮಕ್ಕಳ ಒಂದು ಸ್ಕಿಲ್ ಅನ್ನು ಡೆವಲಪ್ ಮಾಡ್ಬೇಕು ಅನ್ನೋ ಆ ಟೀಚರ್ ಅಲ್ಲಿ ಇಂಟ್ರೆಸ್ಟು ಇಲ್ಲ. ಒಂದ್ ವೇಳೆ ಆ ಟೀಚರ್ ಅಲ್ಲಿ, ಕೆಲವು ಟೀಚರ್ ಅಲ್ಲಿ ಇಂಟ್ರೆಸ್ಟ್ ಇದ್ರೂ ಕೂಡ ಆ ಸ್ಕೂಲು, ಆ ವಾತಾವರಣ, ಆ ಮ್ಯಾನೇಜ್ಮೆಂಟ್ ಅವ್ರಿಗೆ ಬಿಡ್ಬೇಕಂತ ರೂಲ್ಸು ಇಲ್ಲ. ಅಲ್ಲಿಗೆ ಅವರ ಇಂಟ್ರೆಸ್ಟ್ ಕೂಡ ಕಮ್ಮಿ ಆಗುತ್ತೆ. ಅವ್ರಿಗೂ ಟೀಚರ್ಗಳಿಗೂ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ನೀವ್ ಹಿಂಗ್ ಮಾಡ್ಬೇಡಿ, ಹೀಗ್ ಮಾಡಿ, ಇವೆಲ್ಲ ಬೇಡ, ನಮ್ಗ್ marks ತೆಗ್ಸ್ಬೇಕು, ನೀವ್ ಅದ್ರ ಕಡೆ ಫೋಕಸ್ ಮಾಡಿ ಅಂತ ಅಲ್ಲೂ ಪ್ರೆಷರ್ ಹಾಕ್ತಾರೆ ಟೀಚರ್ಗೆ. ಅವ್ರೇನಾರು ಮಕ್ಳ ಟ್ಯಾಲೆಂಟ್ ಅನ್ನು ನೋಡೋಣ, ಗುರ್ತಿಸೋಣ, ಏನೋ ಒಂದ್ ಸ್ವಲ್ಪ ಹೊಸದ್ ಮಾಡೋಣ ಅಂದ್ರೆ ಅವ್ರಿಗೂ ಅವಕಾಶ ಇರಲ್ಲ. marks ತೆಗ್ಸೋದ್ ನೋಡಿ ಅಂತಾರೆ. ಅಂದ್ರೆ ಮಗು 2.5 ವರ್ಷ 3 ವರ್ಷದೊಳಗಡೆನೆ ಸ್ಕೂಲ್ಗೆ ಹೋಗಿ ಸೇರ್ಕೊಂಡು ಒಂದು 10ನೇ ಕ್ಲಾಸ್ ಮುಗ್ಸೋರೊಳಗೆ ಏನು ಅದೇ ಪಾಠ, ಅದೇ ಪಾಠ, ಅದೇ ಆಕ್ಟಿವಿಟೀಸ್, ಏನ್ ಥ್ರಿಲ್ ಇರುತ್ತೆ ಹೇಳಿ? ಒಂದು ಸಸ್ಯ, ಇವಾಗ ಒಂದು ಪ್ಲಾಂಟ್ ಬಗ್ಗೆ ಏನಾದ್ರು ಪಾಠ ಮಾಡ್ಬೇಕಂದ್ರೆ ಈಗ್ಲೂ ಕೂಡ ಬೋರ್ಡ್ ಮೇಲೆ ಸ್ಕೆಚ್ ಮಾಡಿ ಆ ಪಾರ್ಟ್ ಅನ್ನ ತೋರಿಸುವಂತ ಎಷ್ಟೋ ಸ್ಕೂಲ್ಗಳು ನಾವು ನೋಡಿದೀವಿ. ಒಂದು ಗಿಡನ್ ತಂದು ಅದನ್ನ ಅವ್ರು ಫೀಲ್ ಮಾಡಿಸಿ ಯಾವ್ದಾದ್ರು ಬೇರು ಕಾಂಡ ಅದನ್ನೂ ತೋರ್ಸಲ್ಲ. ಎಲ್ಲಿ ಮಕ್ಳಿಗೆ ಇಷ್ಟ ಆಗತ್ತೆ ಹೇಳಿ? ಸೊ ಇದು ಅಂದ್ರೆ ಶಿಕ್ಷಣ ಪದ್ಧತಿ ಈ ತರ ಇರುವಾಗ ನಾವು ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬರೀ ಮಗುವಿನ ತಪ್ಪು ಅಲ್ಲ, ಮಗುವಿಗೆ ಬೇಕಾಗುವಂತ education ಕೂಡ ಇವಾಗಿನ ಶಿಕ್ಷಣ ಪದ್ಧತಿಯಲ್ಲಿ ಇಲ್ಲ. ಅದನ್ನ ನಾವು ಮೊದಲು ಪೇರೆಂಟ್ಸ್ ಒಪ್ಕೋಬೇಕು. ಇನ್ನೊಂದು ಏನು ಅಂತಂದ್ರೆ, ಈಗ ಹೇಳಿದ್ದೆ, ಮಗು ಶಿಕ್ಷಣದಲ್ಲಿ ಆ ನಾವು ಕೊಟ್ಟಂತಹ syllabus ಅನ್ನು ಓದೋದ್ರಲ್ಲಿ ಮಗು ಏನಿರಬಹುದು, ವೀಕ್ ಇರಬಹುದು. ಹಾಗಂತ ಮಗು ಟೋಟಲ್ ಆಗಿ ಆ ಮಗುವಲ್ಲಿ ಸ್ಕಿಲ್ ಇಲ್ಲ ಅನ್ನೋದಲ್ಲ. ಮಗುವಿಗೆ ಇನ್ಯಾವ್ದ್ರಲ್ಲೂ ಆಸಕ್ತಿ ಇದೆ, ಅದು ಹುಡ್ಕೊಳ್ಳುತ್ತೆ, ಟೈಮ್ ಕೊಡಿ. ಈ ನಾವಿಟ್ಟಿರುವಂತಹ marks ಅಲ್ಲಿ ಆ ಮಗುಗ್ marks ಬಂದಿಲ್ಲ ಅಂದ್ರೆ ಮಗು ಟ್ಯಾಲೆಂಟ್ ಇಲ್ಲ ಅಂತ ಅಲ್ಲ. ಜಸ್ಟ್ ಪಾಸ್ ಆಗಿ ಈಚೆ ಬರ್ಲಿ ಅವನು, ಆಮೇಲೆ ಏನ್ ಬೇಕಾದ್ರೂ ಅಚೀವ್ ಮಾಡಕ್ ಸಾಧ್ಯ. ನಾವ್ ಯಾಕೆ ಅಷ್ಟೊಂದ್ ಚಿಂತೆ ಮಾಡ್ಬೇಕು? ಅದನ್ನ ಫಸ್ಟ್ ನಾವು ಪೇರೆಂಟ್ಸ್ಗಳು ತಿಳ್ಕೊಬೇಕು. ಓಕೆ, ಇವಾಗ ವಿಷಯಕ್ಕೆ ಬರ್ತೀನಿ. ನನ್ನ ಕಮೆಂಟ್ ಅಲ್ಲಿ ಜಾಸ್ತಿ ಇರೋದು ಇದೆ ಅಂತ ಅಂದೆ, ಚಿಂತೆ ಚಿಂತೆ ಚಿಂತೆ. ನಮ್ಮ ಮಗು marks ತೆಗಿತಿಲ್ಲ ಚಿಂತೆ, ನಮ್ಮ ಮಗು ಟಾಪರ್ ಬರ್ತಿಲ್ಲ, ಇದೇ ಚಿಂತೆ. ಚಿಂತೆ ಬಿಟ್ಬಿಡಿ ಆಯ್ತಾ? ಮಗುವಿನ ಮೇಲೆ ಪ್ರೀತಿ ತೋರಿಸಿ, ವ್ಯಾಮೋಹ ಬೇಡ. ನಾವು ಮಾಡಿರುವಂತ ಮಿಸ್ಟೇಕ್ ಗಳನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಅದ್ರಲ್ಲಿ ನೀವು ಈ ತಪ್ಪು ಮಾಡಿದ್ರೆ, ನಿಮ್ಮ ಮಗು ಇವಾಗ ಹಠ ಕಲಿತಿದೆ, ಓದ್ತಾ ಇಲ್ಲ ಅಂದ್ರೆ ಇದು ಕೂಡ ರೀಸನ್ ಆಗುತ್ತೆ. ಹೊಂದಿದ ದೇಶದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಕ್ಳಿಗೆ ಬರೆಯೋದಕ್ಕಾಗ್ಲಿ ಓದೋದಕ್ಕಾಗ್ಲಿ ಒಂದ್ 6 ವರ್ಷ ತನಕ ಏನು ಕೊಡೋದೇ ಇಲ್ಲ ಅವರು. ಅವರು ಮಗುವಿಗೆ ಬೇಸಿಕ್ ಆಗಿ ಏನ್ ಹೇಳ್ಕೊಡ್ಬೇಕು, ಅವ್ರು ಶಿಸ್ತು ಹೇಗ್ ಕಲಿಬೇಕು, ಸಣ್ಣ ಪುಟ್ಟ ವಿಷಯದಿಂದ ಅವ್ರು ಶುರು ಮಾಡ್ತಾರೆ. ಆಮೇಲೆ ಅವ್ರಿಗೆ ಬುದ್ಧಿ ಬರ್ತಾ ಬರ್ತಾ ಪಾಠ ಶುರು ಮಾಡ್ತಾರೆ. ಆವಾಗ ಮಕ್ಳಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಅಷ್ಟೇ ಅಲ್ದೇನೆ ಬೇರೆ ದೇಶದಲ್ಲಿ, ಅಭಿವೃದ್ಧಿ ಹೊಂದಿದ ದೇಶದಲ್ಲಿ ಎಲ್ಲವನ್ನು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತಾರೆ ಪಾಠದಲ್ಲಿ. ಪ್ರತಿಯೊಂದಕ್ಕೂ ಪ್ರಾಕ್ಟಿಕಲ್ ಆಗಿರುತ್ತೆ. ನಮ್ ದೇಶದಲ್ಲಿ ಇನ್ನೂ ಪುಸ್ತಕದಲ್ಲಿರೋದನ್ನ ಓದೋದು, ಬೈ ಹರ್ಟ್ ಮಾಡೋದು, ಹೋಗಿ exam ಬರೆಯೋದು, ಪುಸ್ತಕದಲ್ಲಿ ಓದೋದು, exam ಅಲ್ಲಿ ಹೋಗಿ ಬರೆಯೋದು, marks ತಗೊಳ್ಳೋದು, ಇಷ್ಟೇ ಆಗಿದೆ. ಆಮೇಲೆ ಮಗು ಕೆಲ್ಸಕ್ಕೆ ಹೋದ್ಮೇಲೆ ಅಷ್ಟೂ ಓದಿರೋದು ಒಂದ್ ಅಂಶನೂ ಅದಕ್ಕೆ ಉಪಯೋಗಕ್ಕೆ ಬರಲ್ಲ. ಇದು ನಮ್ಮ education ಸಿಸ್ಟಮ್. ಇದಕ್ಕೋಸ್ಕರ ಪೇರೆಂಟ್ಸ್ಗಳು BP sugar ಜಾಸ್ತಿ ಮಾಡ್ಕೊಂಡು ಇರೋ ಬರೋ ದುಡ್ಡನ್ನೆಲ್ಲ ದುಡ್ದು ಸ್ಕೂಲ್ನವರ ಏನ್ ಹೇಳ್ತಾರೆ ಅವರನ್ನ ಉದ್ಧಾರ ಮಾಡಕ್ಕೆ ಹೊರಟಿದೀವಿ. ಇದು ಮಾತಾಡಕ್ ಹೋದ್ರೆ ದೊಡ್ಡ ಟಾಪಿಕ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದ್ ದಿವಸ ಮಾತಾಡೋಣ. ಓಕೆ, ವ್ಯಾಮೋಹದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಗೊತ್ತಾಯ್ತಲ್ವಾ, ನಮ್ ಮಗುಗೆ ಸ್ವಲ್ಪನೂ ಕಷ್ಟ ಆಗ್ಬಾರ್ದು, ಅದಕ್ಕೊಂಚೂರು ನೋವು ಕೊಡ್ಬಾರ್ದು, ಅದ್ ಆರಾಮ್ ಇರ್ಲಿ ಅಂತ ನಮಗ್ ನಾವು ಕಷ್ಟ ಆದ್ರೂ ತಡ್ಕೊಳ್ಳೋದು ಯಾವ ತರ ಅಂತ ಕೇಳಿ. ಮಗು ಏನೋ ಒಂದ್ ಕೆಟ್ಟದ್ ಮಾಡತ್ತೆ, ತಪ್ಪು ಮಾಡತ್ತೆ, ನಾವು ಅದಕ್ಕೆ ಎಷ್ಟು ವ್ಯಾಮೋಹ ಅಂದ್ರೆ ಅದನ್ನ ಶಿಕ್ಷೆ, ಅದನ್ನ ತಪ್ಪನ್ ಸರಿ ಮಾಡೋದಕ್ಕೂ ಹೋಗೋದಿಲ್ಲ, ತಪ್ಪನ್ನ ಸರಿ ತಪ್ಪಾಗಿದೆ ಅಂತ ಅದಕ್ಕೆ ಮನ್ಸಿಗೆ ನೋವಾಗ್ಬಾರ್ದು ಅಂತ ಅದನ್ನು ಹೇಳಲ್ಲ. ಹೊಡೆಯೋದು ಬಡಿಯೋದು ಅಂದ್ರೆ ಅತಿಯಾದ ಶಿಕ್ಷೆ ಅಲ್ಲ, ಅದಕ್ಕೆ ತಪ್ಪನ್ನು ಅರಿವು ಮಾಡಿಸ್ಬೇಕಲ್ಲ, ಆ ಕೆಲ್ಸನೂ ಮಾಡೋದಿಲ್ಲ. ಎಷ್ಟೇ ಕೆಟ್ಟ ಬಿಹೇವಿಯರ್ ಮಾಡ್ತಿದ್ರು ನಮ್ಮ ಮಗು ಮಾಡ್ಲಿ ಅದೇ ಚಂದ ಅಂತೇಳಿ ಚಿಕ್ಕ ವಯಸ್ಸಲ್ಲಿ ನೋಡಿ ಎಂಜಾಯ್ ಮಾಡೋದು. ಅದು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಹೆಡೇಕ್ ಶುರು ಆಗುತ್ತೆ, ಆವಾಗ ನಿಮ್ಗೆ ಕಷ್ಟ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈಗ ಯಾವ್ದೋ ಒಂದ್ ಮಕ್ಳು ಹೇಳ್ತಾರೆ ಬಂದ್ ನಿಮ್ ಮಗ ಹೊಡೆದ ಅಥವಾ ಒಂದ್ ಬ್ಯಾಡ್ ವರ್ಡ್ ಯೂಸ್ ಮಾಡ್ದ ಅಂದ್ರೆ ಆ ಹೇಳಿರೋ ಮಗು ಮೇಲೆ ಹೋಗ್ಬಿಡೋದು, ಏನು ನನ್ ಮಗ ಹಂಗ್ ಹೇಳ್ತಾನ, ನನ್ ಮಗ್ಳು ಹಿಂಗ್ ಹೇಳ್ತಾಳ ಅಂತ. ಇದು ಮಾಡೋ ಮಿಸ್ಟೇಕ್. ಅವಾಗ ಈ ಹುಡುಗ ಏನ್ ಅನ್ಕೊಂತಾನೆ, ನಮ್ಮ ಅಮ್ಮನೇ ನಂಗೆ ಸಪೋರ್ಟ್ ಇದ್ದಾರೆ, ನಾನ್ ಮಾಡಿದ್ದೆ ಸರಿ ಅನ್ನೋ ಒಂದು ಮನೋವೃತ್ತಿ ಆ ಹುಡುಗನಲ್ಲಿ ಬರುತ್ತೆ. ಅಲ್ಲಿಂದ ಶುರು ನಮ್ ವ್ಯಾಮೋಹ. ನೆಕ್ಸ್ಟ್ ಏನೂ ಕೆಲ್ಸ ಮಾಡಿಸ್ದಿರೋದು. ಚಿಕ್ಕ ಮಗು ಅದು ಇನ್ನು ಮಲ್ಕೊಳ್ಳಿ ಬಿಡಿ, 9 ಗಂಟೆ ಆದ್ರೂ school ಇರುವಾಗ ಎಪ್ಸಿ ಕಳ್ಸೋದೇ ದೊಡ್ಡದಂತೆ ಎಲ್ಲ ಹೇಳೋದು. ಅಯ್ಯೋ ಎಪ್ಸೋದೇ ಕಷ್ಟ ನಮ್ಮ ಮಕ್ಳನ್ನ, ಎದ್ದೇಳಲ್ಲ, ಮಲಗಿರ್ತಾರೆ. ಸಂಡೇ ಸಾಟರ್ಡೆ ಅಂದ್ರೆ ಕೇಳಂಗೆ ಇಲ್ಲ, 10 ಆದ್ರೂ ಆಯ್ತು 11 ಆಯ್ತು ಅಂತ 1 ಗಂಟೆ ಆದ್ರೂ ಆಯ್ತಂತೆ. ಎಲ್ಲಿದ್ದೀವಿ ನಾವು? ಅಷ್ಟು ನಿದ್ದೆ ಅವಶ್ಯಕತೆ ಇದೆಯಾ? ಏನಾದ್ರೂ ಅವರು ಕೆಲ್ಸ ಫಿಸಿಕಲಿ ಕೆಲ್ಸ ಮಾಡಿ ಟಯರ್ಡ್ ಆಗಿರ್ತಾರ ಅಷ್ಟೊಂದು ನಿದ್ದೆ ಮಾಡ್ಸೋದಕ್ಕೆ? ಇನ್ ಎಲ್ಲಿ ಅವಕ್ಕೆ ಆಕ್ಟಿವಿಟೀಸ್ ಏನಿರುತ್ತೆ? ಯಾಕೆ ಅಷ್ಟು ನಿದ್ದೆ ಮಾಡೋಕ್ ಬಿಡ್ಬೇಕು ನಾವು? exam ಟೈಮಿಗೆ ಓದು, ಎದ್ದು ಓದು ಅಂದ್ರೆ ಆ ಮಗು ಎಲ್ಲಿ ಓದುತ್ತೆ? ಅದಕ್ಕೆ ನಿದ್ದೆ ಬರುತ್ತೆ, ಯಾಕಂದ್ರೆ ನಾವೇ ಬಿಟ್ಟಿದೀವಲ್ಲ. ಏ ಮಲ್ಕೊಳ್ಳಿ ಆ ಮಗು, ಈ ಪಾಪ 4-5 ದಿವಸ 5 ದಿವಸ ಸ್ಕೂಲಲ್ಲಿ ಇದ್ದು ಇದಾಗಿರುತ್ತೆ, ಸಂಡೇ ಸಾಟರ್ಡೆ ಚೆನ್ನಾಗಿ ನಿದ್ದೆ ಮಾಡ್ಲಿ. ಎಬ್ಸ್ಬೇಕು. ಎಬ್ಸಿ ಆ ಮಗುವಿನ ಬಾತ್ರೂಮ್, ಟಾಯ್ಲೆಟ್ ಒಂದ್ಸರಿ ತೋರ್ಸ್ಕೊಟ್ಟು ಹೆಂಗ್ ತೊಳೆಯೋದು, ತನ್ನ ಬಟ್ಟೆಗಳನ್ನ ಹೆಂಗ್ ಜೋಡ್ಸಿಟ್ಕೊಳ್ಳೋದು, ಸಾಕ್ಸ್ಗಳನ್ನ ಹೆಂಗ್ ವಾಶ್ ಮಾಡೋದು, ಈ ಸಣ್ಣ ಪುಟ್ಟ ಕೆಲ್ಸಗಳನ್ನ, ಮನೆ ಪಾತ್ರೆನೆಲ್ಲ ತೊಳೆದ್ರ ಮೇಲೆ ಅದನ್ನ ನೀಟಾಗಿ ಜೋಡ್ಸೋದು, ಸೋಫಾ ಕವರ್ಗಳಾಗಿರ್ಬೋದು, ಇಂಥವನ್ನೆಲ್ಲ ಹೆಂಗ್ ಅರೇಂಜ್ ಮಾಡೋದು, ಮನೇನ ಚೊಕ್ಕವಾಗಿಡೋದು, ಆಮೇಲೆ ಮಗು ಜೊತೆ ಒಂದ್ ವಾಕ್ ಹೋಗೋದು, ಇಂಥದ್ದನ್ನೆಲ್ಲ ಮಾಡಿದಾಗ ಮಕ್ಳು ನಮ್ ಕೆಲ್ಸದಲ್ಲಿ ಇನ್ವಾಲ್ವ್ ಮಾಡ್ಕೊಂಡಾಗ ಅವಕ್ಕೂ ಗೊತ್ತಾಗುತ್ತೆ, ಓ ಅಮ್ಮನ್ ಕಷ್ಟ ಎಷ್ಟಿದೆ ಅಲ್ವಾ, ನಾನು ಸಹಾಯ ಮಾಡ್ಬೇಕು ಅಂತ. ಇದ್ಯಾವ ಕಷ್ಟನೂ ನಾವು ಕೊಡಲ್ಲ. ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ನೇಬರ್ ಅಲ್ಲಿ ಒಬ್ರು ನೋಡಿದ್ದು, ಅವರು 10th ಹುಡುಗ ಆವಾಗ ಎಷ್ಟು ಮುದ್ದು ಅಂದ್ರೆ, ಸ್ಕೂಲಿಗೆ ರೆಡಿ ಆಗ್ತಿದ್ದಾನೆ, ಲೇಟಾಗಿ ಹೇಳ್ತಾನೆ, ಆಮೇಲೆ ಹರಿಬರಿ ಹರಿಬರಿಯಲ್ಲಿ ಬರ್ತಾನೆ. ಹರಿಬರಿಯಲ್ಲಿ ಬಂದ ಹುಡುಗನಿಗೆ ಇವರು ಸ್ಪೂನ್ ಇದು ಬಟ್ಲಲ್ಲಿ ಊಟ ಇಟ್ಕೊಂಡು ಸ್ಪೂನಲ್ಲಿ ತಿನ್ಸ್ತಾರೆ. ಆಮೇಲೆ ಸಾಕ್ಸ್ ಕೂಡ ತಾನೇ ಹಾಕ್ತಿದ್ದಾರೆ. 10ನೇ ಕ್ಲಾಸ್ ಹುಡುಗ ಟೈಮ್ ಆಯ್ತಂತೆ. ಇದು ವ್ಯಾಮೋಹ ಅಲ್ವಾ? ಇದು ಪ್ರೀತಿ ಅಂತಾರ? ಯಾಕೆ ಇಷ್ಟು ಬೇಕು? ನಾವೇನಾದ್ರೂ ತಂದೆ ತಾಯಿಗಳು ಅವರ ಕೆಲಸಗಾರರಲ್ಲ. ತಂದೆ ತಾಯಿ ತಂದೆ ತಾಯಿಯ ಒಂದು ಪ್ಲೇಸ್ ಅನ್ನು ಹಾಗೆ ಇಟ್ಕೊಳ್ಳೋಣ. ತಂದೆ ತಾಯಿ ಯಾಕೆ ಕೆಲ್ಸದವ್ರು ಆಗ್ತಿದೀವೋ ನನಗೆ ಗೊತ್ತಿಲ್ಲ. ಅವನ್ನೆಲ್ಲ ಮಕ್ಳು ಮಾಡ್ಕೊಳ್ಳಿ. ಸಣ್ಣ ಪುಟ್ಟ ಕೆಲಸವನ್ನ ಈಗ ಮಾಡ್ಸಲ್ಲ, ನೆಕ್ಸ್ಟ್ ದೊಡ್ಡವರಾಗ್ತಾರೆ, ಮದುವೆ ಆಗತ್ತೆ, ಜೀವನ ಆರಂಭ ಆಗತ್ತೆ. ಅವಾಗ ಈ ಗಂಡ ಹೆಂಡತಿ, ಗಂಡನ್ ಹೆಂಡತಿ ಹೆಲ್ಪ್ ಮಾಡ್ತಿರಲ್ಲ, ಹೆಂಡತಿ ಗಂಡ ಹೆಲ್ಪ್ ಮಾಡ್ತಿರಲ್ಲ, ಹೆಣ್ಮಗು ಒದ್ದಾಡುತ್ತೆ, ಡಿವೋರ್ಸು. ಇದು ಸಮಾಜ ರೂಪ ಆಗುತ್ತಾ, ರೂಪ್ಸಕ್ ಆಗುತ್ತಾ ಈ ತರ ಆದ್ರೆ? ಅದಕ್ಕೋಸ್ಕರ ಹೇಳ್ದೆ, ಇಷ್ಟೆಲ್ಲ ವ್ಯಾಮೋಹ ಬೇಡ. ಮಕ್ಳದ್ರು ಕೂಡ ಯೂಸ್ ಮಾಡಿರೋ ಬಾತ್ರೂಮ್ ತೊಳಸೋದ್ರಲ್ಲಿ ಯಾವುದೇ ಅವಮಾನ ಇಲ್ಲ, ಯಾವುದೇ ಅದಕ್ಕೆ ಅಸಹ್ಯ ಪಟ್ಕೊಳ್ಳುವಂಥದ್ದು ಏನೂ ಇಲ್ಲ. ಇವೆಲ್ಲ ಕೆಲಸವನ್ನ ನಾವು ಮಾಡಿಸಬಹುದು. ಆಮೇಲೆ ಮಕ್ಕಳ ಪರ ವಹಿಸೋದ್ ಬಿಡಿ. ಸ್ಕೂಲಲ್ಲಿ ಬಂದು ಕೆಲವು ಪೇರೆಂಟ್ಸ್, ಏನು ಮೇಡಮ್ ನಮ್ಮ ಮಕ್ಳಿಗೆ ಹೊಡಿತೀರಂತೆ, ನಮ್ಮ ಮಕ್ಳಿಗೆ ಹಂಗ್ ಮಾಡ್ತೀರಂತೆ, ಹಿಂಗ್ ಮಾಡ್ತೀರಂತೆ ಅಂತ ಟೀಚರ್ಗಳ ಮೇಲೆ ರೇಗಾಡೋ ಮಕ್ಳು ನೋಡಿದೀನಿ. ತಮ್ಮ ಮಗು 100ಗೆ 100% ಪ್ಯೂರ್ ಗೋಲ್ಡ್ ಅಂತಾರೆ. ಆಯ್ತಾ? ಇದನ್ನ ಬಿಟ್ಬಿಡಿ. ತಪ್ಪಾದ್ರೆ ಹೌದಾ ನನ್ ಮಗ ತಪ್ಪು ಮಾಡಿದಾನ ಅಂತ ಹೋಗಿ ಮನೇಲಿ ಕೂರ್ಸ್ಕೊಂಡು ಈ ತರ ಮಾಡ್ಬಾರ್ದಪ್ಪ ಅಂತ ಬುದ್ಧಿ ಹೇಳಿ, ಅದು ತಿದ್ಕೊಳತ್ತೆ. ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅನ್ನೋ ಗಾದೆನ ಕೆಲವು ಪೇರೆಂಟ್ಸ್ಗಳು ನಿಜ ಮಾಡ್ತಾರೆ. ಅಂತಂದ್ರೆ ತಮಗ್ ಕಷ್ಟ ಪಡ್ತಿರ್ತಾರೆ, ಮಕ್ಳು ಕೇಳಿದ್ರಂತ ಕೇಳಿ ಕೇಳಿ ಎಲ್ಲ ಸಾಲ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ತಂದು ತಂದು ದುಡ್ದದನ್ನೆಲ್ಲ ತಂದು ಕೆಲವು ಮಕ್ಳಿಗೆ ಕೊಡೋದನ್ನ ನಾನ್ ನೋಡಿದೀನಿ. ಅಂತ ಹೇಳಿದ್ರೆ ಒಬ್ರು ಸಿಗ್ತಾರೆ ನನಗೆ ಕ್ಯಾಬಲ್ಲಿ, ಅವ್ರು ಹೇಳ್ತಾರೆ, 3 ಮಕ್ಳನ್ನ ನಾನು ಕಷ್ಟಪಟ್ಟು ಓದಿಸ್ತಿದ್ದೀನಿ ಮೇಡಮ್, ನನ್ಗೆ ಸೇವಿಂಗ್ ಅಂತ ನಾವ್ ಏನೂ ಇಟ್ಕೊಂಡಿಲ್ಲ, 3 ಮಕ್ಳು ಚೆನ್ನಾಗ್ ಅವರು ಸ್ಟಡಿ ಮಾಡ್ಬೇಕು, ಅವ್ರ ಫ್ಯೂಚರ್ ಅಲ್ಲಿ ಚೆನ್ನಾಗಿರ್ಬೇಕು, ನಮ್ಮದ್ ಬದುಕು ಹೆಂಗೋ ಆಗೋಗುತ್ತೆ ಅಂತಾರೆ. ಇದು ಪ್ರೀತಿನೋ ವ್ಯಾಮೋಹನೋ ನನಗ್ ಗೊತ್ತಿಲ್ಲ. ಅಂದ್ರೆ ಮಕ್ಳು ಓದಿಸ್ತಾ ಇರೋದೇ ತಪ್ಪಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಹಂಗಂತೇಳಿ ತಮ್ಮ ಜೀವನ ಮುಂದಿನ ಜೀವನಕ್ಕೆ ಏನನ್ನೂ ಇಟ್ಕೊಳ್ದೆ, ಏನೋ ಒಂದ್ ಸ್ವಲ್ಪನೂ ಸೇವಿಂಗ್ ಅಂತ ಮಾಡ್ದೆ, ಎಲ್ಲದನ್ನೂ ಮಕ್ಳಿಗೆ ಕೊಟ್ಟು ಮಾಡಿ ಅವ್ರ ಟ್ಯೂಷನ್, ಸ್ಟ್ಯಾಂಡರ್ಡ್ school, ಅದು ಸ್ಟ್ಯಾಂಡರ್ಡ್ school ಅಂದ್ರೆ ನಾರ್ಮಲ್ ಸ್ಕೂಲಲ್ಲಿ ಓದಿಸಿದ್ರೇನು ಪರವಾಗಿಲ್ಲ, ಸ್ಟ್ಯಾಂಡರ್ಡ್ school ಅಂತ ಹೇಳಿದ್ರೆ ಅಲ್ಲಿನ ಫೀಸ್ ಜಾಸ್ತಿ, ಟ್ಯೂಷನ್ ಫೀಸ್ ಜಾಸ್ತಿ, ಎಲ್ಲವೂ ಲಕ್ಷಾಂತರ ರೂಪಾಯಿ ಇರುತ್ತೆ. ಅಂತ ಒಂದು ಸ್ಕೂಲಲ್ಲಿ ಓದಿಸ್ತಾರೆ, ತಮಗಂತ ಸೇವಿಂಗೇ ಇಲ್ಲ ಅಂತೆ. ಇದು ವ್ಯಾಮೋಹನ ಅಲ್ದೆ ಇನ್ನೇನ್ ಹೇಳಕ್ಕಾಗತ್ತೆ? ಮುಂದೊಂದ್ ದಿವ್ಸ ಮಕ್ಳು ನೋಡ್ಕೊಂತಾರೋ, ಅವ್ರ ಹೆಲ್ತ್ ಕೆಟ್ಟಾಗಿ ಏನ್ ಮಾಡ್ತಾರೋ ಅದು ದೇವ್ರಿಗೆ ಗೊತ್ತು. ಈ ತರದ ಕಷ್ಟನ್ ಮಾತ್ರ ನೀವು ತಗೋಬೇಡಿ. ಎಲ್ಲವೂ ಮಕ್ಳಿಗೆ ಎಷ್ಟು ಮಾಡ್ಬೇಕೋ ಅಷ್ಟು ಮಾಡ್ಬೇಕು, ನಿಮ್ಮ ಸೇಫ್ಟಿನ ಕೂಡ ನೀವು ಹಾಗೆ ನೋಡ್ಕೋಬೇಕಾಗತ್ತೆ. ಓಕೆ, ಮತ್ತೆ ಜಂಕ್ ಫುಡ್ ತಿನ್ನೋದಕ್ಕೆ ದುಡ್ಡು ಕೊಡುವಂತದ್ದು. ಕೆಲವ್ರ ಮಕ್ಳು ನೋಡಿದೀನಿ, ಪ್ಯಾಕೆಟ್ ಪ್ಯಾಕೆಟ್ ಗಟ್ಲೆ ಕುರ್ಕುರೆ, ಲೇಸ್ ಅಂತದ್ನೆಲ್ಲ ತಗೊಂಡ್ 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 ತಿಂತಾ ಇರ್ತಾರೆ. ಅದಕ್ಕೆ ಅದು ಬಾದಾಮ್ ತಿನ್ಸಿ ಮಕ್ಳಿಗೆ, ಫ್ರೂಟ್ಸ್ ತಿನ್ಸಿ ಅಂದ್ರೆ ಎಲ್ಲಿರುತ್ತೆ ಮೇಡಮ್, ನಾವೆಲ್ಲ ಬಡವರು, ದುಡ್ಡಿರಲ್ಲ ಅಂತಾರೆ. ಲೇಸ್ ಪ್ಯಾಕೆಟಿಗೇನು ಖಾಲಿ ಕೊಡ್ತಾರ? 10 10 15 ರೂಪಾಯಿ ಇರುತ್ತೆ. ಅದನ್ನೆಲ್ಲ ಒಂದ್ ತಿಂಗ್ಳಿಗ್ ಕೂಡ ಹಾಕ್ರೆ ಕಾಲ್ ಕೆಜಿ ಬಾದಾಮಿನೇ ಬರುತ್ತೆ. ಈ ತರ ನಾವು ನಮ್ಗೆ ಅರಿವಿಲ್ಲ, ನಾವು ಮಕ್ಳನ್ನ ಹೆಂಗ್ ಬೆಳೆಸೋದು? ಈ ತರ ಎಲ್ಲ ವ್ಯಾಮೋಹ ಇಟ್ಕೊಂಡು ಪ್ರೀತಿ ಅಂತಾನೆ ಅನ್ಕೊಂಡಿದ್ದಾರೆ. ನಮ್ ಮಕ್ಳ ಮೇಲಿರೋದು ನಮ್ಗ್ ಪ್ರೀತಿ ಅನ್ಕೊಂಡಿದ್ದಾರೆ, ಅದು ವ್ಯಾಮೋಹ ಅಂತ ಕೆಲವರಿಗೆ ಗೊತ್ತೇ ಇಲ್ಲ. ಇದು ವ್ಯಾಮೋಹದ ಒಂದು ಪರಾಕಾಷ್ಠೆ. ಆಯ್ತು, ಅವ್ರ marks ತೆಗಿತಾ ಇಲ್ವಾ, ನೀವೆಲ್ಲವೂ ಮಾಡಿ ಕಷ್ಟಪಟ್ಟು ಒಳ್ಳೆ ಸ್ಕೂಲಿಗೆ ಸೇರ್ಸಿನೂ ಏನ್ ಹೇಳಿದ್ ಮಾತ್ ಕೇಳ್ತಿಲ್ಲ ಅಂದ್ರೆ ಏನು ಮಾಡೋದಕ್ಕಾಗಲ್ಲ. ನಿಮ್ಮ ಪ್ರಯತ್ನ ಮಾಡಿ, ಇನ್ನೂ ಕೂರಿಸ್ಕೊಂಡು ಹೇಳಿ, ಈ ತರ ಮಾಡಿದ್ರೆ ಈ ತರ ಮುಂದೆ ಕಷ್ಟ ಆಗುತ್ತೆ, ನಿನ್ ಜೀವನ ಹಿಂಗಿರತ್ತೆ, ನೀನ್ ಸ್ಟ್ರಗಲ್ ಮಾಡ್ಬೇಕಾಗತ್ತೆ, ಎಲ್ಲವನ್ನ ಪಾಸಿಬಿಲಿಟೀಸ್ ಹೇಳಿ. ಹಾಗೂ ಕೇಳ್ತಾ ಇಲ್ಲ ಅಂದ್ರೆ ನೀವು ಅತಿಯಾದ ಚಿಂತೆಗೆ ಬೀಳೋದನ್ನ ಬಿಟ್ಬಿಡಿ. ಎಲ್ಲರೂ ಅವ್ರ ಫೀಲ್ಡಿಗೆ ಬರ್ತಾರೆ, ಕಷ್ಟ ಅನುಭವಿಸ್ತಾರೆ, ಆವಾಗ ಅವರ ಜೀವನವನ್ನ ಅವರು ರೂಪಿಸ್ಕೋಬಹುದು. ಹೀಗೆ ಇರ್ತಾರೆ ಅಂತ ಅನ್ಕೋಬೇಡಿ. ಯಾಕಂದ್ರೆ ಒಂದು ಮಗು ಡಿಸ್ಕನೆಕ್ಟ್ ಮಾಡಿದ್ರೆ, ಈಗ education ಅನ್ನ ಅರ್ಧಕ್ಕೆ ನಿಲ್ಸಿದ್ರೆ ಆ ಮಗು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಕೂಡ ಈವ್ನಿಂಗ್ ಕಾಲೇಜ್ ಹೋಗಿನೋ ತನ್ನ education ಅನ್ನ ಮುಗಿಸ್ಬೋದು. ತನಗ್ ಅನ್ಸ್ಬೋದು, ಓ ನಾನು ಕಂಪ್ಲೀಟ್ ಮಾಡ್ಕೋಬೇಕಿತ್ತು, ಸ್ಟಾಪ್ ಮಾಡ್ಬಾರ್ದಿತ್ತು ಅಂತ ಹೇಳಿ ಅವ್ನ್ ನೆಕ್ಸ್ಟ್ ಕೂಡ education ಅನ್ನು ಕಂಪ್ಲೀಟ್ ಮಾಡ್ಕೋಬಹುದು. ದಾರಿ ಮುಗಿಯೋದಿಲ್ಲ, ದಾರಿ ಆರಂಭ ಆಗುತ್ತೆ. ಸೊ ಹಾಗಾಗಿ ಅದರಿಂದ ಏನು ಸಮಸ್ಯೆ ಇಲ್ಲ. ಆದಷ್ಟು ಅವ್ರನ್ನ ಬಿಟ್ ಬಿಡ್ಬೇಕ, ನೀನು ಮಾಡೋದಕ್ ಆಗೋದಿಲ್ಲ. ಹಂಗಂತ ನೀವ್ ಹೇಳ್ಬೋದು, ಏನ್ ಮೇಡಮ್ ಹೆತ್ ಮಕ್ಳನ್ನೆಲ್ಲ ಬಿಟ್ಬಿಡಿ ಅಂತ ಹೇಳ್ತಿರಲ್ಲ, ಅಷ್ಟ್ ಸುಲಭನಾ ಅಂತ. ದಾರಿ ಇದ್ರೆ ನೀವೇ ನನಗ್ ತಿಳಿಸಿ, ನಾನು ಅದನ್ನ ಫಾಲೋ ಮಾಡ್ತೀನಿ. ಇದೆಲ್ಲವೂ ನಾನು ನನಗ್ ಕಂಡ್ಕೊಂಡಿರುವಂತಹ ಮಾರ್ಗಗಳು. ಎಲ್ಲಿ ಪ್ರೀತಿ ಇದ್ದಾಗ ನೋವು ಕಡಿಮೆ ಇರುತ್ತೆ, ಯಾಕಂದ್ರೆ ನಾವು ಪ್ರೀತಿ ಕೊಡ್ತೀವಿ, ಅಷ್ಟಕ್ಕೆ ಮುಗ್ದು ಹೋಗುತ್ತೆ. ವ್ಯಾಮೋಹ ಇದ್ರೆ ಮಾತ್ರ ಅತಿಯಾದ ನೋವನ್ನ ಅನುಭವಿಸಕ ಬೇಕಾಗತ್ತೆ. ಆ ನೋವನ್ನ ನಿಮ್ಗೆ ಅನುಭವಿಸ್ಬೇಕು ಅಂತ ಆಸೆ ಇದ್ರೆ ಅದನ್ನ ಯಾರಿಗೂ ತಡೆಯೋದಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ಇವತ್ತೇ ತಿಳ್ಕೊಳ್ಳಿ, ನಿಮಗೆ ನಿಮ್ಮ ಮಗುವಿನ ಮೇಲೆ ಇರೋದು ಪ್ರೀತಿನ ವ್ಯಾಮೋಹನ. ವ್ಯಾಮೋಹ ಇದ್ರೆ ಇಷ್ಟೆಲ್ಲ ಫೇಸ್ ಮಾಡ್ಬೇಕಾಗತ್ತೆ. ಹುಷಾರಾಗಿರಿ. ಮಕ್ಳನ್ನ ಕೆಲ್ಸಕ್ಕೆ ಹಚ್ಚಿ ಸ್ವಲ್ಪ ಮನೆಯಲ್ಲಿ, ಅಥವಾ ಅವರು ದುಡಿತೀನಿ ನಾನು ಓದ್ತಾ ಓದ್ತಾ ದುಡಿತೀನಿ ಅಂದ್ರೆ ಧಾರಾಳವಾಗಿ ಬಿಡಿರಿ, ಒಳ್ಳೆ ಮಾರ್ಗ. ಹಾಗೆ ಅವರ ಪರ ವಹಿಸ್ಕೊಂಡ್ಬಂದು ಅವ್ರು ಮಾಡಿರೋ ತಪ್ಪನ್ನೆಲ್ಲ ಸಹಿಸ್ಕೊಳಕ್ ಹೋಗ್ಬೇಡಿ. ಅರಿವನ್ನ ಮೂಡಿಸಿ ಅವರಿಗೆ ಯಾವ್ದು ಕಷ್ಟ ಯಾವ್ದು ಸರಿ ಅಂತ. ಆವಾಗ ಹಾಗಂತ ಹೇಳಿ ಅವರು ಇನ್ನೊಂದ್ ಹೇಳ್ತೀನಿ ಕೊನೆಯಲ್ಲಿ, ಏನು ಅಂತಂದ್ರೆ, ಹುಡುಗರು ಹುಡುಗಿರಿಗೆ ಹೋಲ್ಸ್ಕೊಂಡ್ರೆ ಮನೆಗ್ ಬಂದು ಪುಸ್ತಕ ಹಿಡಿದು ಓದೋದು ತುಂಬಾ ಕಡಿಮೆ. ನೀವು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ ಮಗ ಒಬ್ನೇ ಹಂಗ್ ಮಾಡ್ತಿದ್ದಾನಂತ 100ರಲ್ಲಿ ನಾನ್ ನೋಡಿದ್ಬಿಟ್ಟು 80% ಹಾಗೆ ಇರ್ತಾರೆ. ಹುಡುಗಿರು ಮಾತ್ರ ಮನೆಗ್ ಬಂದು ಪುಸ್ತಕ ಹಿಡಿದು ಓದೋದು ಜಾಸ್ತಿ ಹುಡುಗಿರು. ಇನ್ನೊಂದು ವಿಷಯ ತಿಳ್ಕೊಳ್ಳಿ, ಹುಡುಗರ ನಾಲೆಜ್ ಹೇಗಿರುತ್ತಂದ್ರೆ ಅವ್ರು ಕ್ಲಾಸಲ್ಲಿ ಕೇಳಿಸ್ಕೊಂಡಿರ್ತಾರಲ್ಲ ಪಾಠ, ಅವ್ರಿಗೆ ಅಷ್ಟೇ ಸಾಕಾಗಿರುತ್ತೆ. exam ಅಲ್ಲಿ ಅವರು ತಮ್ಮ ಟ್ಯಾಲೆಂಟ್ ಅನ್ನು ಉಪಯೋಗಿಸಿ ಅವ್ರು ಹೆಂಗೋ ಪಾಸ್ ಆಗ್ಬಿಡ್ತಾರೆ, ಚೆನ್ನಾಗಿ ಸ್ಕೋರ್ ಕೂಡ ಮಾಡ್ತಾರೆ. ಆದ್ರೆ ಹುಡುಗಿಯರ ವಿಷಯದಲ್ಲಿ ಅವರು ಬೈಹಾರ್ಟ್ ಮಾಡ್ತಾರೆ, ಟೆನ್ಷನ್ ಮಾಡ್ಕೊಂತಾರೆ, ಮನೆಗ್ ಬಂದು ಹಾರ್ಡ್ ವರ್ಕ್ ಮಾಡ್ತಾರೆ. ಆದ್ರೂ ಕೂಡ ಒಂದೊಂದ್ಸರಿ ಅವ್ರ marks ಕಮ್ಮಿ ಬರುತ್ತೆ. ಇದು ಸ್ವಲ್ಪ ವ್ಯತ್ಯಾಸ ಆಗತ್ತೆ. ಹಾಗಂತ ಎಲ್ಲ ಮಕ್ಳಲ್ಲೂ ಅಲ್ಲ, ಆಲ್ಮೋಸ್ಟ್ ಈ ತರ ಆಗತ್ತೆ, ನಾವು ನೋಡಿದೀನಿ. ಹಾಗಂತ ಚಿಂತೆ ಮಾಡೋದನ್ನ ಬಿಡಿರಿ, ಆಯ್ತಾ? ನಮ್ಮ ಮಗ ಓದಲ್ಲ ಓದಲ್ಲ ಅಂತ ಓದಿದ್ರು ಕೂಡ ಅವನ ಭವಿಷ್ಯವನ್ನ ರೂಪಿಸ್ಕೊಳ್ಳುವಷ್ಟು ಸ್ಕೋಪ್ ಮುಂದಕ್ಕಿದೆ. ಅವರ ಭವಿಷ್ಯವನ್ನ ರೂಪಿಸ್ಕೊಂತಾರೆ, ಏನು ಪ್ರಪಂಚ ಮುಳುಗಿ ಹೋಗೋದಿಲ್ಲ. ಪ್ರಯತ್ನ ಪಡಿ, ಓಕೆನಾ? ಇದಿಷ್ಟು ಇಂದು ನನ್ಗೆ ಹೇಳ್ಬೇಕಂತಿರುವ ವಿಷಯ ಹೇಳಿದೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇದರಲ್ಲಿ ನಿಮ್ಗೆ ಮನಸ್ಸಿಗೆ ನೋವಾಗುವಂತ ವಿಷಯ ನಾನು ಏನಾದ್ರು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.